ಅಭಿಯ ದಕ್ಷಿಣ ಕನ್ನಡ ಜಿಲ್ಲೆಯ ಜನತೆಯಲ್ಲಿ ನೀವು ಕಳೆದ ಒಂದೆರಡು ದಿನದ ಹಿಂದೆ ನಂತೂರಿನಲ್ಲಿ ಒಂದು ಅವಘಡ ನಡೆದಂಥದ್ದನ್ನು ನೋಡಿದ್ದೀರಿ. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಆ ಸ್ಕೂಟರ್ನವರು ಬಿದ್ದಾಗ ಅದರ ಹಿಂದ್ಗಡೆ ಇದ್ದಂಥ ನಮ್ಮ ರಾಜಲಕ್ಷ್ಮಿ bus ಇದರ ಆ, ಚಾಲಕರಾಗಿರ್ತಕ್ಕಂಥ ಶಶಿಧರ್ ರೈ ಎಲ್ಲ ಕಡೆಯಲ್ಲಿ ಅವರಿಗೆ ಒಂದು ಅವರಿಗೆ ಅಭಿನಂದನೆ ಸಲ್ತಾ ಇದೆ. ಯಾಕೆಂತ ಹೇಳಿದ್ರೆ ಆ ಯುವಕನ ಪ್ರಾಣ ಉಳಿಸುವಲ್ಲಿ ಅವರು ಬಹಳಷ್ಟು ಪ್ರಯತ್ನವನ್ನ ಪಟ್ಟಿದ್ದಾರೆ. ತನ್ನ ಜೀವದ ಹಂಗನ್ನು ತೊರೆದು ಒಬ್ಬ ಚಾಲಕ ಅಂತ ಹೇಳಿದ್ರೆ ಅವನ ಜೊತೆಯಲ್ಲಿ ಕೂತಿರ್ತಕ್ಕಂಥ ಎಲ್ಲರ ಪ್ರಾಣ ಆ ಚಾಲಕನ ಕೈಯಲ್ಲಿರ್ತದೆ. ಅಂತ ಸನ್ನಿವೇಶದಲ್ಲೂ ಕೂಡ ಆ ಹುಡುಗನ ಪ್ರಾಣವನ್ನು ಉಳಿಸುವಲ್ಲಿ ಪ್ರಯತ್ನವನ್ನ ಪಟ್ಟಿದ್ದಾರೆ. ಅದಕ್ಕೆ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿಕೊಳ್ಳುತ್ತಾ, ಅದೇ ರೀತಿ ರಾಷ್ಟ್ರೀಯ ಹೆದ್ದಾರಿಯ ಪ್ರಾಧಿಕಾರದ ಅಧಿಕಾರಿಗಳೇನಿದ್ದೀರಾ, ನಿಮ್ಮಲ್ಲಿ ವಿನಮ್ರ ವಿನಂತಿ ಮಾಡಿಕೊಳ್ತಾ ಇದ್ದೇವೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಳೆ ಗಾಳಿಗೆ ರಸ್ತೆಗಳು ಉಳಿತಾ ಇಲ್ಲ, ದಯವಿಟ್ಟು ಅದನ್ನು ಆದಷ್ಟು ಬೇಗನೆ ಸರಿಪಡಿಸಬೇಕು. ಮಾತ್ರವಲ್ಲದೆ.
ಏನಾಯ್ತು ನಿನ್ನೆ ಏನಾಯ್ತು?
ಅವು ಸಡನ್ ಬತ್ತದು ಪಾಸ್ ಆಯೆರ್ ಉಲಾಯಿಗೆ ಬತ್ತೆರ್ ಬ್ರೇಕ್ ಹಾಕುದು ಆರ್ ಬೂರಿಯೆರ್ ಬ್ರೇಕ್ ಬ್ರೇಕ್ ಹಾಕುದು ಉಂತಾಯೆರ್.
ಹಾಂ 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 ಇಂಜ ಇದು ಅಂದಾಜನ ಅಡೆಗೆ ಅವ ಪೂರ್ ಪೂರ ಎಂಚ ಗೊತ್ತಲ್ಲ.
ಬೂರುನ ಅಂಚನೆ ಸ್ಥಿತಿಟ್ ಇತ್ತೆರ್ ಯಾನ್ ತೂನಗ.
ಹಾಂ ಹಾಂ ಒಲ್ಪ ಹಾಂ
ಉಂತದ ಆತ್ರ ಮಸ್ತ್ ಸ್ಪೀಡ್ ಇತ್ತೆ ಆಂಡಲ ಕಂಟ್ರೋಲ್ ಆದ್ ಉಂತುಂಡು ಗಾಡಿ.
ಹಾಂ ಓ ಲೈನ್ ಘಟನೆ ಒಲ್ಪ
ಯಾನ್ ಅತ್ತ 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 ಸುರತ್ಕಲ್ ಡ್ದ್ ಮಂಗಳದೇವಿ ಬರ್ಪಿನಿ ನಂತೂರುಡು.
ಹಾಂ ಓ ಲೈನ್ ಓಲಂದು ಅಂತೂರ ಓ ಹೋದಾರ ಅಂಚೆ ಪೂರ್ಣ ಕಾರಣ ಅದ ಪೂರ ಕಾರಣ.
ಹಾಂ, ರೋಡ್ದ ರೋಡ್ದ ಫಾಲ್ಟ್.
ಹಾಂ ರೋಡ್ ಹಾಂ ಅಂಚೆ.
ಹಾಂ, ಗುಂಡಿಡ್.
ಸರಿ.
ಶರತಣ್ಣಗ್ಲ ಒಟ್ಟಿಗೆ.
ಏ ಒಂದು ನಂದೆ.